ಮಾಗಡಿಯಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಮಾಗಡಿ ತಾಲೂಕು ಘಟಕದ ವತಿಯಿಂದ ಹೇಮಾವತಿ ನೀರಿಗಾಗಿ ಬೃಹತ್ ಪ್ರತಿಭಟನೆ.
ವಂದನೆ ಸಲ್ಲಿಸಿ, ಎಲ್ಲ ಸಮಾಜ ಬಾಂಧವರೇ, ತಾವೆಲ್ಲ ಈ ದಿನ ಎಲ್ಲ ಈ ಕಾರ್ಯಕ್ರಮದ ಭಾಗಿಯಾಗಿದ್ದೀರಾ. ಬಹುಶಃ ನಾವೆಲ್ಲ ನೀರಿಗಾಗಿ ಹೋರಾಟ ಮಾಡ್ತಕ್ಕಂಥದ್ದು ಅದು ನಮ್ಮ ಹಕ್ಕು, ಎಲ್ಲರಿಗೂ ಸಮಾನವಾಗಿರ್ತಕ್ಕಂಥದ್ದು. ತುಮಕೂರು ಬೇರೆ ಅಲ್ಲ, ಮಾಗಡಿ ತಾಲೂಕು ರಾಮನಗರ ಬೇರೆ ಅಲ್ಲ. ಅದು ಅಲ್ಲದೆ ಮಾಗಡಿ ತಾಲೂಕು ಹಿಂದುಳಿದ ಪ್ರದೇಶ, ಬಹುಶಃ ಗುಡ್ಡಗಾಡಿನ ಪ್ರದೇಶ, ಇಲ್ಲೆಲ್ಲ ನೀರಿನ ಅಂಶ ಬಹಳ ಇದೆ. ಆದ್ದರಿಂದ ಹೆಚ್ಚಿಗೆ ಏನು ಹೇಳಕ್ಕಾಗೋದಿಲ್ಲ. ಎಲ್ಲ ರಾಜಕೀಯ ವ್ಯಕ್ತಿಗಳು, ಸಮಾಜ ಮುಖಂಡರು ಎಲ್ಲ ಕೂಡ್ಕೊಂಡು ಸಮಸ್ಯೆನ ಬಗೆಹರಿಸ್ಕೊಂಡು ಅಂತಂದಿರಂತೆ ಬಾಳುವಂತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತಕ್ಕಂಥದ್ದು ಬಹಳ ಸೂಕ್ತ. ಇದಕ್ಕೆ ಹೆಚ್ಚಿನ ರೀತಿ ಎಲ್ಲ ಗೌರವಾನ್ವಿತ ವ್ಯಕ್ತಿಗಳು ಕೂಡ, ಸಮಾಜ ಬಾಂಧವರು ಮತ್ತೆ ಅಧಿಕಾರಿಗಳು, ಅಧಿಕಾರದಿಂದ MLAಗಳು ಎಲ್ಲ ಸೇರ್ಕೊಂಡು ಮಾಡಿದ್ರೆ ಈ ಸಮಸ್ಯೆ ಬಹಳ ಸುಲಲಿತವಾಗಿ ಆಗುತ್ತೆ. ಬಹಳ ಹಿಂದಿನಿಂದಲೂ ಈ ಬೇಡಿಕೆ ಇದ್ದೇ ಇದೆ. ಆದ್ದರಿಂದ ಇವತ್ತು ತುರ್ತಾಗಿ ಈ ಏನು ವ್ಯವಸ್ಥೆ ಆಗ್ಬೇಕು ಅದೆಲ್ಲ ಆಗ್ತಾ ಇದೆ. ಆದ್ದರಿಂದ ಎಲ್ಲ ರಾಜಕೀಯ ವ್ಯಕ್ತಿಗಳು ಕೂಡ ಎಲ್ಲ ಒಂದು ಪಕ್ಷಭೇದ ಮರೆತು ಈ ಸಮಸ್ಯೆಯನ್ನು ಬಗೆಹರಿಸಬೇಕು ಅಂತ ಕೇಳ್ಕೊಳ್ತಾ ನನ್ನ ಮಾತುಗಳಿಗೆ ವಿರಾಮವನ್ನು ನೀಡ್ತಾ ಇದ್ದೀನಿ.
ಸುಲಭ ಶ್ರೀ ಗುರುವೇ ಕೃಪೆಯಾಗಲಿ. ಪ್ರಥಮದಲ್ಲಿ ಆರಾಧ್ಯ ಗುರುದೇವರನ್ನ ಸ್ಮರಣೆ ಮಾಡಿ, ನೆರೆದಿರುವಂತಹ ಎಲ್ಲ ಪೂಜ್ಯರಲ್ಲಿ ಶರಣ ಶರಣಾರ್ಥಿಗಳನ್ನು ಸಮರ್ಪಿಸಿ ಹಾಗೂ ವೀರಶೈವ ಸಮಾಜದ ಎಲ್ಲ ಮುಖಂಡರಲ್ಲಿ ಶರಣ ಶರಣಾರ್ಥಿಗಳನ್ನು ಸಮರ್ಪಿಸಿ, ವಿಶೇಷವಾಗಿ ನಮ್ಮ ನೀರು ನಮ್ಮ ಹಕ್ಕನ್ನ ಎಲ್ಲರೂ ಕೂಡ ನಮ್ಮ ವೀರಶೈವ ಲಿಂಗಾಯತ ಮಹಾಸಭಾದ ಮುಖಂಡರುಗಳೆಲ್ಲ ಆಯೋಜನೆ ಮಾಡಿದ್ದು ನಮಗೊಂಥರ ಯುವ ಜನತೆಗೆ ಸ್ಫೂರ್ತಿ ಆಗಿರ್ಬೇಕಿದೆಲ್ಲ. ಏಕೆ ಅಂತಂದ್ರೆ ನೀವೆಲ್ಲರೂ ನೋಡ್ತಾ ಇದ್ದೀರಾ, ಯುವ ಜನತೆಗಳು ಕಡಿಮೆ ಇದ್ದಾರೆ ಇಲ್ಲಿ. ಯುವ ಜನತೆಗಳು ಬರಬೇಕು. ಈಗಿನ ಎಲ್ಲ ಜನರು ಯಾರಿದ್ದಾರೆ, ನಾವೆಲ್ಲ ಎಲ್ಲ 30 ಮೇಲಿದ್ದೀರಾ. ಎಲ್ರಿಗೂ ಬೇಕಾಗಿರೋದು ಈ ನೀರು. ನಮ್ಗೇನು ಅನುಕೂಲ ಆಗೋದಿಲ್ಲ, ಇನ್ನ ಯಾರಿಗ ಅನುಕೂಲ ಆಗ್ತದೆ? ಈಗ ಬಂದ್ರೆ ನೆಕ್ಸ್ಟ್ ಜನರೇಷನ್ಗೆ ಅನುಕೂಲ ಆಗ್ತದೆ. ನೀವೆಲ್ಲರೂ ಕೂಡ ಇಲ್ಲೆಲ್ಲ ಬಂದಿದ್ದೀರಲ್ಲ, ನಿಮ್ಮ ಮಕ್ಕಳಿಗೆ, ನಿಮ್ಮ ಮೊಮ್ಮಕ್ಕಳಿಗೆ ಅರಿವನ್ನ ಮೂಡಿಸೋದ್ರ ಮುಖಾಂತರ ಅವ್ರನ್ನೆಲ್ರಿಗೂ ಕರ್ಕೊಂಡ್ ಬರ್ಬೇಕು ನೆಕ್ಸ್ಟ್ ಬರ್ಬೇಕಾದ್ರೆ. ವಿಶೇಷವಾಗಿ ನಮ್ಗೆ ಈಗ ನಾವು ತರಿಸ್ತೀವಿ, ಅದನ್ನೆಲ್ಲ ಅನುಕೂಲ ಪಡ್ಕೊಂಡವ್ರು ಯಾರು ಅಂತಂದ್ರೆ ಈಗಿನ ಯುವ ಜನತೆ ಅನುಕೂಲ ಪಡ್ಕೊಂತಿದೆ. ಅದರಿಂದ ನೀವೆಲ್ಲರೂ ಅವ್ರಿಗೆ ಅನುಕೂಲ ಅರಿವನ್ನ ಮೂಡಿಸಿ ನೆಕ್ಸ್ಟ್ ನಮ್ಮ ಮುಂದಿನ ಪ್ರತಿಭಟನೆ ಆಗಿರ್ಬೋದು, ಹೋರಾಟ ಆಗಿರ್ಬೋದು, ಅದಕ್ಕೆಲ್ಲರೂ ಕೂಡ ಯುವ ಜನತೆಯನ್ನ ಕರ್ಕೊಂಬನ್ನಿ. ಹಾಗೂ ವಿಶೇಷವಾಗಿ ನಾವೆಲ್ಲರೂ ಭಾಗವಹಿಸಿರುವಂಥದ್ದು ಸಂತೋಷದ ವಿಚಾರ. ನಮ್ಮ ಸಮುದಾಯವೇ ಮುಂಚೂಣಿ ಎಲ್ಲ ವಿಚಾರದಲ್ಲಿ ಆಗಿರ್ಬೋದು. ನಮ್ಮ ಸಮುದಾಯವೇ ಎಲ್ಲಕ್ಕಿಂತ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಧಾರ್ಮಿಕವಾಗಿ ಎಲ್ಲ ಕಾರ್ಯಕ್ರಮವನ್ನು ಯಾವ ಧರ್ಮ ಮಾಡ್ತಾ ಇದ್ರು ನಮ್ಮ ವೀರಶೈವ ಲಿಂಗಾಯತ ಮಹಾಧರ್ಮವೇ ಪ್ರಥಮವಾಗಿ ಮಾಡ್ತಾ ಇರುವಂಥದ್ದು.
ಅದರಿಂದ ಹೋರಾಟವನ್ನು ನಾವೇ ಮಾಡ್ತಾ ಇದ್ದೀವಿ. ಎಚ್.ಎಂ. ರೇವಣ್ಣವ್ರ ಕಾಲದಿಂದ ಬುದ್ಧಿಯವರು ಹೇಳ್ತಾ ಇದ್ರು, ಆಗಿನ ಕಾಲದಿಂದ ನಡೀತಾ ಇದೆ, ಈಗೂ ನಡೀತಾನೆ ಇದೆ. ಯಾಕೆಂದ್ರೆ ಈಗಾಗಲೇ ಮುಕ್ಕಾಲು ದುಡ್ಡನ್ನ ಖರ್ಚು ಮಾಡಿ ಆಲೇ ಪೈಪ್ ಲೈನ್ ಎಲ್ಲ ಮಾಡಿಬಿಟ್ಟಿದ್ದಾರೆ. ಯಾರ ದುಡ್ಡು ಖರ್ಚಾಗಿರೋದು? ಯಾರ್ದು ಬೇರೆ ದುಡ್ಡಲ್ಲ. ಏನ್ ಹೇಳಿ, ನಮ್ಮ ದುಡ್ಡನ್ನೇ ಖರ್ಚು ಮಾಡಿದ್ದಾರೆ. ತುಮಕೂರು ಜನತೆದು ಖರ್ಚಾಗಿದೆ, ನಮ್ಮ ಟ್ಯಾಕ್ಸೇ ಹೋಗಿರ್ತದೆ ಅದಕ್ಕೆಲ್ಲ. ಅದರಿಂದ ಅವರು ಮನಗಂಡು ಅಲ್ಲಿರುವಂತಹ ರಾಜಕೀಯ ಮುಖಂಡರಾಗಿರ್ಬೋದು, ಯಾರೇ ಆಗಿರ್ಬೋದು, ಅವರು ಕೂಡ ಅವರು ನಮ್ಮ ಅಣ್ಣ ತಮ್ಮಂದ್ರೆ. ಅಲ್ಲಿಂದ ಇಲ್ಲಿಗೆ ಏನ್ ಕೊಟ್ಟಿದ್ದೀರಾ, ಇಲ್ಲಿಂದ ಅಲ್ಲಿಂದ ಇಲ್ಲಿಗೆ ತಂದಿದ್ದೀರಾ, ಯಾರು ಬೇರೆಯವರಿಲ್ಲ. ಅದರಿಂದ ಎಲ್ಲರೂ ಕೂಡ ನಮ್ಮವರೇ, ನಾವು ಕೂಡ ರೈತರೇ, ಅವರು ಕೂಡ ರೈತರೇ ಅನ್ನೋದನ್ನ ಮನಗಂಡು ನಮ್ಮಲ್ಲಿ ನಮ್ಗೇನ್ ಕೊಡಬೇಕು, 0.66 ನೀರನ್ನ ನಮ್ಗೆ ನೀಡಿದ್ರೆ ತುಮಕೂರಿನ ಜನತೆನ, ರೈತರನ್ನ, ಮಾಗಡಿ ತಾಲೂಕಿನ ರೈತರು ಯಾವಾಗಲೂ ಸದಾ ನೆನೆಸ್ಕೊಂತಾರೆ ಅಂತ, ಸ್ಮರಿಸ್ತಾರೆ ಅಂತ ಈ ಸಮಾರಂಭದಲ್ಲಿ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಶುಭಂ ಭೂಯಾತ್.
ದೇವರೇ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನೆರೆಮನೆಯ ದುಃಖಕ್ಕೆ ಅಳುವವರ ಮೆಚ್ಚ ನಮ್ಮ ಕೂಡಲ ಸಂಗಮ ದೇವ. ಪ್ರಪ್ರಥಮ ಬಾರಿಗೆ ನಮ್ಮೆಲ್ಲರಿಗೂ ಅನ್ನದಾತರು, ಈ ನಾಡಿನ ದೈವ ಪುರುಷ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮೀಜಿಯವರ ಪಾದರವಿಂದರಲ್ಲಿ, ಹಾಗೆ ಇದೇ ಜಿಲ್ಲೆಯಲ್ಲಿ ಜನಿಸಿದಂಥ ಡಾಕ್ಟರ್ ಬಾಲಗಂಗಾಧರನಾಥ ಸ್ವಾಮೀಜಿಯವರಲ್ಲಿ ಹಾಗೂ ಇಲ್ಲಿ ನೆರೆದಿರುವ ಎಲ್ಲ ಪರಮಪೂಜ್ಯರಲ್ಲಿ ಶರಣ ಶರಣಾರ್ಥಿಗಳನ್ನು ಸಮರ್ಪಣೆ ಮಾಡಿ, ಜಿಲ್ಲಾಧ್ಯಕ್ಷರು, 4 ತಾಲೂಕಿನ ಅಧ್ಯಕ್ಷರುಗಳು ಮತ್ತು ಡೈರೆಕ್ಟರ್ಗಳು ಎಲ್ಲ ಸಹ ಇಲ್ಲಿ ನಮ್ಮ ಸಮಾಜದ ಬಂಧುಗಳು, ವೀರಶೈವ ಲಿಂಗಾಯತ ಸಮಾಜದ ಎಲ್ಲ ಬಂಧುಗಳಿಗೂ ಶರಣ ಶರಣಾರ್ಥಿಯನ್ನು ಸಮರ್ಪಣೆ ಮಾಡಿ ಈ ಕಾರ್ಯಕ್ರಮವನ್ನ ಮಾಡಲೇಬೇಕು ಅನ್ನೋ ಒಂದು ದೃಷ್ಟಿಯಿಂದ ನಮ್ಮ ಮಠದಲ್ಲೇ ಪ್ರಪ್ರಥಮ ಬಾರಿಗೆ ಸಭೆಯನ್ನ ನಿಯೋಜಿಸಿ ನಮ್ಮ ಈಶಣ್ಣವರು, ದ್ವಾರಕನಾಥ್ ಅವರು, ವಿಜಯಣ್ಣವರು, ಎಲ್ಲ ಮಾಗಡಿಯ ಮುಖಂಡರು, ನಮ್ಮ ಮುಖಂಡರುಗಳು ಏನಿದ್ದಾರೆ, ನಮ್ಮ ದೊಡ್ಡಿಯ ಜಗದೀಶಣ್ಣವರು ಎಲ್ಲರೂ ಸಹ ಇದಕ್ಕೆ ಅದ್ಭುತಪೂರ್ವಕವಾಗಿ ಹಗಲಿರುಳು 5-6 ದಿವಸದಿಂದ ಪ್ರತಿ ಒಂದು ಗ್ರಾಮಕ್ಕೂ ಭೇಟಿ ಕೊಟ್ಟು ಇದನ್ನ ಮಾಡಲೇಬೇಕು ಅನ್ನೋ ಉದ್ದೇಶದಿಂದ ಪ್ರಪ್ರಥಮವಾಗಿ ವೀರಶೈವ ಲಿಂಗಾಯತ ಮಹಾಸಭಾದಿಂದ ನಾವು ಒಂದು ಈ ಕಾರ್ಯಕ್ರಮ ಮಾಡಿ ಒಂದು ಮನವಿ ಪತ್ರವನ್ನ ತಹಸೀಲ್ದಾರ್ಗೆ ತಲುಪಿಸುವ ಮುಖಾಂತರ ಮಾಡಬೇಕು ಅಂತ ಹೇಳಿ ನಾವು ತಾಲೂಕಿನಾದ್ಯಂತ ಸಂಘಟನೆಯನ್ನ ಮಾಡಿ ನಮ್ಮ ಮುಖಂಡರ ನೇತೃತ್ವದಲ್ಲಿ, ನಮ್ಮ ತಾಲೂಕಿನ ಅಧ್ಯಕ್ಷರಾದಂತಹ ಶಿವರುದ್ರಪ್ಪರವರ ನೇತೃತ್ವದಲ್ಲಿ ಮನವಿ ಪತ್ರವನ್ನ ಕೊಡಬೇಕು ಅಂತ ಹೇಳಿ ಹಗಲಿರುಳು ಶ್ರಮಿಸಿದ್ರೆ ಹೆಚ್ಚಿನದಾಗಿ ಇಲ್ಲಿ ತಾಯಿದಿರು ಬಂದಿದ್ದಾರೆ, ಮಕ್ಕಳುಗಳು ಬಂದಿದ್ದಾರೆ. ನಾವು ಗ್ರಾಮಕ್ಕೆ ಹೋದಾಗ ಹೇಳ್ತಾ ಇದ್ದೆ, ಹೆಚ್ಚಿನ ರೀತಿಯಲ್ಲಿ ನಿಮ್ಗೆ ಬೇಕಾಗಿರೋದು ನೀರು, ಹೆಣ್ಮಕ್ಳುಗಳು ಬಂದ್ರೆ ಸರ್ಕಾರಕ್ಕೆ ಮನ ಮುಟ್ತದೆ ಅಂತ ಹೇಳಿ ಪ್ರತಿ ಗ್ರಾಮದಲ್ಲೂ ಸಹ ಹೇಳಿದೆ. ಅದರಲ್ಲೂ ಎಲ್ಲ ಕೆಲಸದ ಒತ್ತಡಗಳನ್ನ ಬಿಟ್ಟು ಇವತ್ತು ನಮ್ಮ ತಾಯಂದಿರು, ಅಕ್ಕಂದಿರು ಇಲ್ಲಿ ಎಲ್ಲ ಬಂದಿದ್ದಾರೆ. ಅದಕ್ಕೆ ನಾನು ಆಭಾರಿಯಾಗಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಇದು ಹೋರಾಟ ಅಲ್ಲ, ಇದು ನಮ್ಮ ಹಕ್ಕು. ಈ ಹೋರಾಟ ಹಕ್ಕು ಹೇಗಿರ್ಬೇಕು ಅಂತ ಹೇಳಿದ್ರೆ ಈಗಾಗ್ಲೇ ಸಾಕಷ್ಟು ಕೆಲಸಗಳು ನಡೆದಿದೆ, ಆದ್ರೆ ಇನ್ನ ಪೈಪ್ ಲೈನ್ಗಳು ಕೆಲಸ ನಡಿಬೇಕು. 62 ಕೆರೆಗಳು ಮಾಗಡಿ ತಾಲೂಕಿನಲ್ಲಿ. ಅದು ವಿಶೇಷವಾಗಿ ನಾವು ಗಮನಿಸಬೇಕಾದಂತ ವಿಚಾರ ಏನು ಅಂತ ಹೇಳಿದ್ರೆ ತಿಪ್ಪಸಂದ್ರ ಹೋಬಳಿ ಮತ್ತು ಕುದುರು ಹೋಬಳಿ ಮತ್ತು ಸೋಲೂರು ಹೋಬಳಿಗಳ ಕೆರೆಗಳಿಗೆ ಜಾಸ್ತಿ ನೀರು ಬರ್ತಕ್ಕಂಥದ್ದು.
ಆ ಅಂತರ್ಜಲ ಹೆಚ್ಚಿದ್ರೆ ನಿಮ್ಮ ಬೋರ್ಗಳು ಮತ್ತೆ ಅದು ಜಾಸ್ತಿ ನೀರನ್ನ ಕೊಟ್ಟು ಆ ಬೋರು ನಿಂತಿರುವಂತ ಬೋರನ್ನು ಇವತ್ತು ಉಪಯೋಗಕ್ಕೆ ಬರುವಂತದ್ದು. ಇವತ್ತು ಯುವಕರು ನಗರ ಪ್ರದೇಶಗಳಿಗೆ ಕೆಲಸಗಳಿಗೆ ಹೋಗ್ತಾ ಇದ್ದಾರೆ. ಅಂತರ್ಜಲ ಮಟ್ಟ ಹೆಚ್ಚಿದ್ರೆ ಅವರು ವ್ಯವಸಾಯದಲ್ಲಿ ತನ್ನನ್ನು ತಾನು ತೊಡಗಿಸ್ಕೊಂಡು ಸ್ವಾವಲಂಬಿಯಾಗಿ ಬದುಕೋಕೆ ಒಂದು ಅವಕಾಶ ನೀವೆಲ್ಲ ನಿರ್ಮಾಣ ಮಾಡಿಕೊಡುವಂತ ಹೆಚ್ಚಿನ ಜವಾಬ್ದಾರಿ ಹಿರಿಯರ ಮಾರ್ಗದರ್ಶನದಲ್ಲಿ ಅದು ಆಗ್ತಾ ಇದೆ. ಅದು ಪ್ರಪ್ರಥಮವಾಗಿ ನಮ್ಮ ವೀರಶೈವ ಲಿಂಗಾಯತ ಮಹಾಸಭಾ ಘಟಕ ಮಾಗಡಿ ತಾಲೂಕಿನಿಂದ ಎಲ್ಲರ ಸಹಕಾರದಿಂದ ಇವತ್ತು ಯಶಸ್ವಿಯಾಗಿ ಕಾರ್ಯಕ್ರಮನ ಮಾಡಿದೀವಿ ಅನ್ನೋ ಒಂದು ಭಾವನೆ ನಮ್ಮ ಎಲ್ಲ ಪರಮಪೂಜ್ಯ ಶ್ರೀಗಳ ಪಾದಗಳಿಗೆ ನಾನು ಕೇಳ್ಕೊಂತ, ಎಲ್ಲರೂ ಈಗ ನಮ್ಮ ಜಡದೇವರ ಮಠ ಶ್ರೀಗಳು ಸಹ ಬಂದಿದ್ರು, ಅವರು ಯಾವುದೋ ಒಂದು ಕಾರ್ಯಕ್ರಮದ ಒತ್ತಡದಿಂದ ನಿರ್ಗಮಿಸಿದ್ರು. ನಮ್ಮ ಗುಂಸಂದ್ರ ಶ್ರೀಗಳು ಬಂದಿದ್ರು. ಈಗ ನಾಲ್ಕು ಪೂಜ್ಯರು ಇಲ್ಲಿದ್ದೀವಿ. ಆ ಸ್ವಾಮೀಜಿಯವರ ನೇತೃತ್ವದಲ್ಲಿ ನಾವು ಮನವಿ ಪತ್ರವನ್ನ ಅಧ್ಯಕ್ಷರ ಮುಖಾಂತರ ನೀಡುವ ಮುಖಾಂತರ ನಮ್ಮ ಹಕ್ಕನ್ನ ಪಡ್ಕೊಂಡು ನಾವು ಪಡೆದೇ ತೀರ್ತೀವಿ ಅಂತ ಹೇಳಿ ಕೇಳ್ಕೊಂತ ಅದು ವಿಶೇಷವಾಗಿ ಮನವಿ ಮಾಡ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ ಈ ನಮ್ಮ ಮಾಗಡಿಗೆ ಪೈಪ್ ಲೈನು ಆಗಿದೆ, ಆದ್ರೆ ರೈತರ ಜಮೀನುಗಳ ಮೇಲೆ ಇನ್ನ ಪೈಪ್ ಲೈನು ಕೆರೆಗಳು ಪೈಪ್ ಲೈನ್ ಆಗಿಲ್ಲ. ನಾನು ಕೇಳ್ಪಟ್ಟೆ, ಆ ಲೈನ್ ಅನ್ನು ಮಾಡಕ್ಕೋದಂತ ಸಂದರ್ಭದಲ್ಲಿ ಆ ಅಧಿಕಾರಿಗಳನ್ನ ತಡೆಯುವಂಥದ್ದು ಕಾರ್ಯಕ್ರಮ ಆಗ್ತದೆ. ಅದನ್ನ ಮನಗೊಂಡು ನಮಗೆ ನೀರು ಬೇಕು ಅಂದ್ರೆ ಫಸ್ಟ್ ನಮ್ಮ ಮನಶುದ್ಧವನ್ನ ಮಾಡ್ಕೋಬೇಕು. ಯಾಕೆಂದ್ರೆ ಪೈಪ್ ಲೈನ್ ಆದ್ರೆ ಮಾತ್ರ ಕೆರೆಗೆ ನೀರು ಬರಕ್ ಸಾಧ್ಯ. ಈಗಾಗ್ಲೇ ಹೋರಾಟದ ಮುಖಾಂತರ ನಮಗೆ ಬಂದೇ ಬರುತ್ತೆ ನೀರು, ಬರ್ದಲೇ ಇರೋಕೆ ಸಾಧ್ಯನೇ ಇಲ್ಲ. ಯಾಕೆ ಅಂತ ಹೇಳಿದ್ರೆ ನಮ್ಮ ಭಾಗ 6.76, 676 ಅಂದ್ರೆ ಒಂದು TMCಗೆ 1000 ಅಡಿ ಉದ್ದ, 1000 ಅಡಿ ಅಗಲ ಇರುವಂತ ನೀರನ್ನ ನಮಗೆ ಮುಕ್ಕಾಲು TMC ನೀರನ್ನ ಈಗಾಗಲೇ ಸರ್ಕಾರ ನಿಗದಿ ಮಾಡಿದೆ. ಅದು 50% ಒಂದೊಂದು ಕೆರೆಗೂ ನೀರಿಗೆ 63 ಕೆರೆಗಳಿಗೂ ಹರಿಸ್ಬೋದು ಅಂತ ದಾಖಲೆನೂ ಸಹ ಕೊಟ್ಟಿದೆ. ಅದನ್ನ ಹರಿಸ್ಕೊಳ್ಳೋಕೆ ನೀವೆಲ್ಲ ಅವಕಾಶ ಮಾಡಿಕೊಂಡು ದಾರಿ ಮಾಡಿಕೊಡ್ಬೇಕು. ಅಧಿಕಾರಿಗಳು ಬಂದಾಗ ಅವ್ರ ಜೊತೆ ಸಂಯಮದಿಂದ ವರ್ತಿಸ್ಬೇಕು. ಅದರ ಮುಖಾಂತರ ಈಗ ನಾವು ಸರ್ಕಾರದಲ್ಲಿ ಇನ್ನೂ ಒಂದು ಮನವಿ ಮಾಡ್ತಾ ಇದ್ದೀವಿ. ಏನು ಅಂತ ಹೇಳಿದ್ರೆ, ಹೇಮಾವತಿ ನಾಲೆಯ ಒಂದು ಪ್ರಾಧಿಕಾರದ ಒಂದು ಕಚೇರಿಯನ್ನ ಮಾಗಡಿಯಲ್ಲೂ ಸಹ ತೆಗೆದು ರೈತರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಅದನ್ನ ಸಹಕಾರ ಕೊಡಬೇಕು ಅಂತಲೂ ಸಹ ಅದನ್ನು ಮನವಿ ಜೊತೆಗೆ ನಾವು ಕೊಡ್ತಾ ಇದ್ದೀವಿ. ನೀವೆಲ್ಲ ಸಹಕರಿಸಿದ್ದಕ್ಕೆ ನಿಮ್ಗೆಲ್ಲ ಧನ್ಯವಾದಗಳು ಮತ್ತು ಶರಣು ಶರಣಾರ್ಥಿಯನ್ನು ಸಮರ್ಪಣೆ ಮಾಡಿ ನನ್ನ ಮಾತುಗಳಿಗೆ ವಿರಾಮವನ್ನು ನೀಡ್ತಾ ಇದ್ದೇನೆ.
ಹೋರಾಟ ಮಾಡ್ತಾ ಇದ್ದೀವಿ. ಇವತ್ತು ಮಾಗಡಿ ತಾಲೂಕಿನ ಎಲ್ಲ ಮಠಾಧೀಶರುಗಳು, ಎಲ್ಲ ವೀರಶೈವ ಸಮಾಜದವರು ಮತ್ತೆ ಎಲ್ಲ ಬೇರೆ ಸಮಾಜದವರು ಕೂಡ ಬಂದಿದ್ದಾರೆ. ಯಾಕೆ ಅಂದರೆ ಇವತ್ತು ನಮಗೆ ಹೇಮಾವತಿ ನೀರು ಬೇಕೇ ಬೇಕು. ಯಾಕೆಂದ್ರೆ ನೀರು ಯಾರ ಹಕ್ಕು ಅಲ್ಲ, ಎಲ್ಲರ ಹಕ್ಕು. ಇವತ್ತು ಹಾಸನ ಜಿಲ್ಲೆಯವರು ಏನ್ ಮಾಡ್ತಾರೆ ಅಂದ್ರೆ ತುಮಕೂರು ಆಗ್ತದೆ.
ಮಹೇಶಣ್ಣ.
ತುಮಕೂರಿನವ್ರು ತಡೆಯೋಕ್ಕೆ ಏನು ಹಕ್ಕಿದೆ? ಅದರಿಂದ ಮಾಗಡಿ ತಾಲೂಕು ಬೇರೆ, ತುಮಕೂರು ಜಿಲ್ಲೆ ಬೇರೆ ಅನ್ನೋದೇನು ಭಾವನೆ ಇಲ್ಲ. ಅದನ್ನು ಯಾಕೆ ರಾಜಕಾರಣಿಗಳು ಅಲ್ಲಿಂದ ರೈತ ಬಾಂಧವರು ತೊಂದರೆ ಮಾಡ್ತಾರೆ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಇವತ್ತಿನ ದಿವಸ ರಾಜಕಾರಣಿಗಳು ಎಲ್ಲ ಪಕ್ಷ ಭೇದ ಮರೆತು ಎಲ್ಲ ಪಾರ್ಟಿಯರು ಒಂದಾಗಿ ಎಲ್ಲ ರಾಜಕೀಯವಾಗಿ ಕುಂತ್ಕೊಂಡು ಮಾತಾಡಿ ಇದೆಲ್ಲ ಬಗೆಹರಿಸ್ಬೇಕು. ಇದ್ರ ಜೊತೆಗೆ ಏನಿವತ್ತು ನಮ್ಮ ವೀರಶೈವ ಸಮಾಜದವರು ಹೊರಟಿದ್ದೀವಿ, ಯಾಕಪ್ಪ ಮಾಗಡಿ ತಾಲೂಕಿನಲ್ಲಿ ಇದುವರೆಗೂ ಹೇಮಾವತಿ ಬಗ್ಗೆ ಎಚ್ಚೆತ್ಕೊಂಡಿಲ್ಲ ಜನ ಅಂತ ಈಗ ವೀರಶೈವ ಸಮಾಜದವರು ಎಚ್ಚೆತ್ತಕ್ಕೋಸ್ಕರ ಈಗ ನಮ್ಮ ಸಮಾಜದವ್ರನ್ನ ಒಬ್ಬರನ್ನೇ ಕರೆಸಿ ಮಾಡಿದ್ದೀವಿ. ಇದು ಮೊದಲನೇ ಹಂತ. ಇಲ್ಲಿಂದ ಆಚೆಗೆ ಎಲ್ಲ ಜನಾಂಗ, ಎಲ್ಲ ಜಾತಿ, ಎಲ್ಲ ಪಾರ್ಟಿಗಳು ಎಲ್ಲರೂ ಒಂದಾಗಿ ಬೃಹತ್ ಸಮಾವೇಶ ಮಾಡಿ ಇದು ಏನೇ ಆದ್ರೂ ಬಿಡದಂಗೆ ನಾವೆಲ್ಲರೂ ಹೋರಾಟ ಮಾಡಿ ಹೇಮಾವತಿ ನೀರನ್ನ ತರಲೇಬೇಕು. ಇದ್ರ ಜೊತೆಗೆ ನಾವೇನು ಇವತ್ತು ಆದಿಚುಂಚನಗಿರಿ ಸ್ವಾಮೀಜಿ ಇರ್ಬೋದು, ಸುತ್ತೂರು ಸ್ವಾಮೀಜಿ ಇರ್ಬೋದು, ಸಿದ್ಧಗಂಗಾ ಸ್ವಾಮೀಜಿ ಇರ್ಬೋದು, ನಾವೊಂದು ನೂರಾರು ಜನ ಹೋಗಿ ಸ್ವಾಮೀಜಿಗಳ ಹತ್ರ ಮನವಿ ಕೊಟ್ಟು ದಯವಿಟ್ಟು ನೀವು ರಾಜಕೀಯ ವ್ಯಕ್ತಿಗಳನ್ನೆಲ್ಲ ಒಲಿಸಿ ಏನೇ ಮಾಡಿ ಮಾಗಡಿ ತಾಲೂಕಿಗೆ ಹೇಮಾವತಿ ನೀರನ್ನ ಹರಿಸಲೇಬೇಕು ಅಂತ ಆ ಮೂರು ಜನ ಸ್ವಾಮೀಜಿಗಳಲ್ಲಿ ಕೊಟ್ಟಾಗಿದ್ದು ನಾವು ಆ ಕೆಲಸ ಮಾಡಿದ್ದೆ ಆದ್ರೆ ಇದು ಹೇಮಾವತಿ ತರಲಿಕ್ಕೆ ಅವಕಾಶ ಆಗ್ತದೆ. ಯಾಕೆಂದ್ರೆ ಸ್ವಾಮೀಜಿಗಳು ಎಲ್ಲರೂ ಸೇರಿ ಎಲ್ಲ ರಾಜಕೀಯದವ್ರನ್ನೆಲ್ಲ ಒಲಿಸಿ ತರಲೇಬೇಕು, ಇದು ಮಾಡೇ ತೀರ್ಬೇಕು ಅಂತ ಹೇಳಿ ಇದು ನಿಲ್ಲೋದಿಲ್ಲ, ಇವತ್ತಿಗೆ ನಿಲ್ಲಲ್ಲ. ಎಲ್ಲ ಪಾರ್ಟಿ ಎಲ್ಲ ಜನಾಂಗದವರು ಸೇರಿ ಬೃಹತ್ ಸಮಾವೇಶ ಮಾಡಿ ದೊಡ್ಡದಾಗಿ ಮಾಡಿ ಇದನ್ನು ಮಾಡಲೇಬೇಕು ಅಂತ ಹೇಳ್ತಾ ಈಗ ಸ್ಟಾರ್ಟಿಂಗ್ ವೀರಶೈವ ಸಮಾಜದವ್ರು ಮಾಡಿದ್ದೀವಿ. ಈಗ ಎಲ್ಲ ಸಮಾಜದವರು ಎದ್ದು ಇದನ್ನು ಮಾಡಬೇಕು ಅಂತ ಹೇಳ್ತಾ ಇದುವರೆಗೂ ಎರಡು ಮಾತನ್ನು ಹೇಳಲಿಕ್ಕೆ ಅವಕಾಶ ಕೊಟ್ಟರೆ ಹೊಂದಿಸಿ ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಘಟಕ ರಾಮನಗರ ಜಿಲ್ಲೆ, ರಾಮನಗರ ಜಿಲ್ಲೆ, ಬೆಂಗಳೂರು ದಕ್ಷಿಣ ಜಿಲ್ಲೆ. ಇವರ ಒಂದು ಮನವಿಯನ್ನು ಸ್ವೀಕರಿಸಿ ಇದನ್ನು ಸರ್ಕಾರಕ್ಕೆ ತಲುಪಿಸುವಂತ ಕೆಲಸ ಮಾಡ್ತೇನೆ. ಧನ್ಯವಾದಗಳು.
ಏತಕ್ಕಾಗಿ ಹೋರಾಟ? ಹಿಂದೆ ನಿಂತಿರ್ತಕ್ಕಂಥ ಹೆಣ್ಮಕ್ಳು ಬನ್ನಿ, ದಯಮಾಡಿ ಬನ್ನಿ ಅಕ್ಕ, ಬನ್ನಿ, ಮುಂದೆ ಬನ್ನಿ. ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ನಮ್ಮ ನೀರು, ನಮ್ಮ ನೀರು, ಹೇಮಾವತಿ ನೀರಿನ ಹೋರಾಟಕ್ಕೆ, ಹೇಮಾವತಿ ನೀರಿನ ಹೋರಾಟಕ್ಕೆ, ಹೇಮಾವತಿ ನೀರಿನ ಹೋರಾಟಕ್ಕೆ. ಏತಕ್ಕಾಗಿ? ನ್ಯಾಯ ಬೇಕು, ನೀರ್ ಬೇಕು, ನೀರಿಗಾಗಿ ಹೋರಾಟ.